ರೆಡ್ ಕಾರ್ಪೆಟ್ ಸ್ಟುಡಿಯೋ ಬಳಿ ತೆರಳಲು ಪೊಲೀಸರ ಬಳಿ ಆಪ್ತ ಸಹಾಯಕ ಪ್ರದೀಪ್ ಕೇಳಿದ್ದ. ಆದರೆ ಮನೆಯಲ್ಲೇ ಇರುವಂತೆ ಪವಿತ್ರಾಗೆ ಇದೀಗ ಪೊಲೀಸರು ಸೂಚನೆಯನ್ನ ಕೊಟ್ಟಿದ್ದಾರೆ. ಮೇಲಾಧಿಕಾರಿಗಳು ಆಗಮಿಸಿದ್ದಾರೆ, ಮನೆಯಲ್ಲಿ ಇರಿ ಅಂತಲೂ ಕೂಡ ಹೇಳಿದ್ರು. ಇದೀಗ ಆರ್ಆರ್ ನಗರದ ಪೊಲೀಸರು ಪವಿತ್ರ ಮನೆಗೆ ಬಂದಿದ್ದಾರೆ. ಆರ್ಆರ್ ನಗರ ಇನ್ಸ್ಪೆಕ್ಟರ್ ಶಿವಕುಮಾರ್ ಆಗಮಿಸಿದ್ದಾರೆ. ಮನೆಯ ಒಳಗಡೆ ಪವಿತ್ರ ಇರೋ ಕಾರಣಕ್ಕೆ ಅಲ್ಲಿ ಒಂದಷ್ಟು ಸಮಯವನ್ನ ಕಳೆದಿದ್ದಾರೆ. ಇದೀಗ ಪೊಲೀಸರ ಎಂಟ್ರಿ ಆಗ್ತಾ ಇದ್ದಂತೆ ಮನೆಯ ಡೋರ್ ಅನ್ನ ಕ್ಲೋಸ್ ಮಾಡಿ ಸ್ವಲ್ಪ ಕಾಲಾವಕಾಶ ಕೇಳಿದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ಪವಿತ್ರ ಇನ್ನೂ ಮನೆಯಿಂದ ಹೊರಬಂದಿಲ್ಲ. ಅವರನ್ನ ಅರೆಸ್ಟ್ ಮಾಡುವಂತಹ ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಪವಿತ್ರ ಗೌಡ ಇವತ್ತು ಮುಂಜಾನೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ರು. ಸದ್ಯ ಕಾರಾಗೃಹ ಮುಖ್ಯಸ್ಥರಾಗಿರುವ ದಯಾನಂದ್ ಈ ಹಿಂದೆ ಬೆಂಗಳೂರು ಕಮಿಷನರ್ ಆಗಿದ್ರು. ಸುಪ್ರೀಂ ಕೋರ್ಟ್ ಕೂಡ ಜೈಲಲ್ಲಿ ಕಟ್ಟುನಿಟ್ಟಾಗಿ ಆದೇಶ ಪಾಲಿಸುವಂತೆ ಸೂಚನೆಯನ್ನ ಕೊಟ್ಟಿದೆ. ಇನ್ನು ಸಿಟಿ ಸಿವಿಲ್ ನ್ಯಾಯಾಲಯದಲ್ಲಿ ಬಿಗಿ ಭದ್ರತೆಯನ್ನ ಮಾಡಲಾಗಿದೆ. ಯಾವಾಗ ಬೇಕಾದರೂ ಆರೋಪಿಗಳು ಶರಣಾಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಬಿಗಿ ಭದ್ರತೆಯನ್ನ ಮಾಡಲಾಗಿದೆ. ಇನ್ನು ನ್ಯಾಯಾಲಯ ಸುತ್ತಮುತ್ತಲೂ ಕೂಡ ಬಿಗಿ ಭದ್ರತೆಯನ್ನ ಪೊಲೀಸರು ಮಾಡಿದ್ದಾರೆ. ಒಟ್ಟು ಏಳು ತಂಡಗಳನ್ನ ರಚನೆ ಮಾಡಿದ್ದಾರೆ ಪೊಲೀಸರು. ಬೆಂಗಳೂರು ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ತಂಡವನ್ನ ರಚನೆ ಮಾಡಲಾಗಿದೆ. ಯಾವುದೇ ಸಮಯದಲ್ಲೂ ಕೂಡ ಆರೋಪಿಗಳು ಹಾಜರಾಗುವ ಸಾಧ್ಯತೆ ಇದೆ. ಹೀಗಾಗಿ ಈ ರೀತಿಯಾದಂತಹ ಒಂದು ಕಟ್ಟುನಿಟ್ಟಿನ ಬಿಗಿ ಭದ್ರತೆಯನ್ನ ಪೊಲೀಸರು ಒದಗಿಸಿದ್ದಾರೆ. ದರ್ಶನ್ ನಾಲ್ಕು ಗಂಟೆಗೆ ಸಿಟಿ ಸಿವಿಲ್ ಕೋರ್ಟ್ಗೆ ಹಾಜರಾಗುವಂತಹ ಸಾಧ್ಯತೆ ಇದೆ. ತಮಿಳುನಾಡಿಗೆ ಹೋಗಿರುವಂತಹ ದರ್ಶನ್ ಸಂಜೆ ನಾಲ್ಕು ಗಂಟೆಗೆ ಸಿಟಿ ಸಿವಿಲ್ ಕೋರ್ಟ್ಗೆ ಹಾಜರಾಗಲಿದ್ದಾರೆ. ಇನ್ನು ಪವಿತ್ರ ಗೌಡ ಮನೆಯಿಂದ ಪೊಲೀಸರು ಅಲ್ಲಿರುವಂತಹ ಸುತ್ತಮುತ್ತಲ ಜನರನ್ನ ಚದುರಿಸುತ್ತಿದ್ದಾರೆ. ಯಾವುದೇ ಆ ಗಲಾಟೆಗಳು ನಡೆದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಿದ್ದಾರೆ ಪೊಲೀಸರು. ಇನ್ನು ಸಂಜೆ ಕೋರ್ಟ್ ಕಲಾಪ ಮುಗಿಯುವ ಒಳಗಡೆ ಈ ಎಲ್ಲ ಆರೋಪಿಗಳನ್ನ ಹಾಜರುಪಡಿಸಬೇಕಿದೆ. ಹೀಗಾಗಿ ಸದ್ಯ ಸಿಟಿ ಸಿವಿಲ್ ಆವರಣ ಸುತ್ತಮುತ್ತಲೂ ಕೂಡ ಬಿಗಿ ಪೊಲೀಸ್ ಭದ್ರತೆಯನ್ನ ಮಾಡಲಾಗಿದೆ. ಏಳು ಆರೋಪಿಗಳನ್ನ ಸಿಟಿ ಸಿವಿಲ್ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು. ಹಿಂದೆ ಏಳು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಸಿವಿಲ್ ನ್ಯಾಯಾಲಯ ಸಂಕೀರ್ಣ ಬೆಂಗಳೂರು ಬಳಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ವಹಿಸಲಾಗಿದೆ. ಇನ್ನು ಬ್ಯಾರಿಕೇಡ್ ಅಳವಡಿಕೆ ಮಾಡ್ತಾ ಇದ್ದಾರೆ ಪೊಲೀಸರು. ಚಿತ್ರದಲ್ಲಿ ನೀವು ಗಮನಿಸ್ತಾ ಇರಬಹುದು. ಸುಪ್ರೀಂ ಕೋರ್ಟ್ ಆದೇಶದ ಬೆನ್ನಲ್ಲೇ ಎಡಿಜಿಪಿ ದಯಾನಂದ್ ಸಭೆಯನ್ನ ಕರೆದಿದ್ದಾರೆ. ಜೈಲಾಧಿಕಾರಿಗಳ ಜೊತೆ ಎಡಿಜಿಪಿ ದಯಾನಂದ್ ಸಭೆಯನ್ನ ನಡೆಸಲಿದ್ದಾರೆ. ಎಲ್ರಿಗೂ ಖಡಕ್ ವಾರ್ನಿಂಗ್ ಅನ್ನ ದಯಾನಂದ್ ಕೊಟ್ಟಿದ್ದಾರೆ. ದರ್ಶನ್ ಸೇರಿ ಆರೋಪಿಗಳಿಗೆ ಮುಂದೆ ಯಾವುದೇ ಐಷಾರಾಮಿ ವ್ಯವಸ್ಥೆಯನ್ನ ಮಾಡುವಂತಿಲ್ಲ ಅಂತ ಹೇಳಿ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬೇಕಾದ ಬ್ಯಾರಕ್ ವ್ಯವಸ್ಥೆ ಮಾಡಬೇಕು, ಕ್ವಾರಂಟೈನ್ ಸೆಲ್ ಅಥವಾ ಜೈಲಿನ ಒಳಗೆ ಇಡುವ ಬಗ್ಗೆ ಚರ್ಚೆ ಕೂಡ ನಡೆದಿದೆ. ಬಳ್ಳಾರಿಯಲ್ಲಿ ದರ್ಶನ್ ಮೊದಲಿದ್ದ ಬ್ಯಾರಕ್ ಪರಿಶೀಲನೆ ಮಾಡಿದ್ದಾರೆ ಜೈಲಾಧಿಕಾರಿಗಳು. ಪ್ರಧಾನ ಕಚೇರಿಯಿಂದ ಯಾವ ಸಮಯಕ್ಕೆ ಏನೇ ಸಂದೇಶ ಬಂದರೂ ವ್ಯವಸ್ಥೆಗೆ ಅಲರ್ಟ್ ಅನ್ನ ಮಾಡಲಾಗಿದೆ. ಮತ್ತೊಂದು ಕಡೆ ಸೆಂಟ್ರಲ್ ಜೈಲ್, ಪರಪ್ಪನ ಅಗ್ರಹಾರ ಜೈಲಲ್ಲೂ ಪ್ರತ್ಯೇಕ ಬ್ಯಾರಕ್ಗಳ ಪರಿಶೀಲನೆ ಮಾಡಲಾಗಿದೆ.
ಇನ್ನು ಇದೀಗ ಬಂದಿರುವಂತಹ ಮಾಹಿತಿ ಪ್ರಕಾರ ಈ ಪ್ರಕರಣದ ಹದಿನಾಲ್ಕನೇ ಆರೋಪಿ ಪ್ರದೋಷ್ನನ್ನ ಇದೀಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಕೋರ್ಟ್ಗೆ ಕರೆತಂದಿದ್ದಾರೆ ಪೊಲೀಸರು. ಗಿರಿನಗರ ಮನೆಯಿಂದ ಪ್ರದೋಷ್ನನ್ನ ವಶಕ್ಕೆ ಪಡೆಯಲಾಗಿದೆ. ಕೊಲೆ ಆರೋಪಿ ದರ್ಶನ್ ಜೊತೆ ನಟ ಧನ್ವೀರ್ ಇರೋ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಏನು ದರ್ಶನ್ಗೆ ಬೇಲ್ ಸಿಕ್ಕಾಗ ಬಳ್ಳಾರಿಯಿಂದ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಂತಹ ನಟ ಧನ್ವೀರ್ ಈಗಲೂ ಕೂಡ ದರ್ಶನ್ ಜೊತೆಗಿದ್ದಾರೆ. ಈಗ ಬೇಲ್ ಕ್ಯಾನ್ಸಲ್ ಆದಾಗಲೂ ಕೂಡ ಬೆಂಗಳೂರಿಗೆ ದರ್ಶನ್ರನ್ನ ಅವರೇ ಕರ್ಕೊಂಡು ಬರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಧನ್ವೀರ್ ಜೊತೆಯಲ್ಲಿ ಬೆಂಗಳೂರಿನಿಂದ ದರ್ಶನ್ ಹೋಗಿದ್ರು. ಮೂರರಿಂದ ನಾಲ್ಕು ಗಂಟೆ ವೇಳೆಗೆ ಹೊಸಕೆರೆಹಳ್ಳಿ ರೀಚ್ ಆಗಲಿದ್ದಾರೆ ದರ್ಶನ್. ಇದು ಮೂಲಗಳ ಮಾಹಿತಿ ಬಂದಿರುವಂತದ್ದು. ಇನ್ನು ಪವಿತ್ರ ಪರ ವಕಾಲತ್ತು ವಹಿಸಲು ಬಂದಂತಹ ಹಿರಿಯ ವಕೀಲ ಬಾಲನ್ ಪವಿತ್ರ ನಿವಾಸಕ್ಕೆ ಬಾಲನನ್ನ ಪವಿತ್ರ ಪರ ವಕೀಲರು ಕರೆಸಿಕೊಂಡಿದ್ದಾರೆ. ಪವಿತ್ರ ಪರ ವಕೀಲ ನಾರಾಯಣ ಸ್ವಾಮಿ ಏನಿದ್ದಾರೆ ಅವರು ಪವಿತ್ರ ನಿವಾಸಕ್ಕೆ ಕರೆಸಿಕೊಂಡಿದ್ದಾರೆ. ಇನ್ನು ದರ್ಶನ್ ನೇರವಾಗಿ ಕೋರ್ಟ್ಗೆ ಹಾಜರಾಗಿ ಸರೆಂಡರ್ ಆಗುವಂತಹ ಸಾಧ್ಯತೆ ಇದೆ. ಐವತ್ತೇಳನೇ ಸಿಟಿ ಸಿವಿಲ್ ಕೋರ್ಟ್ಗೆ ದರ್ಶನ್ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಹಾಜರಾಗಲಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ತನ್ನ ವಕೀಲರನ್ನ ಸಂಪರ್ಕಿಸಿ ಚರ್ಚೆ ನಡೆಸಿ ಆ ನಂತರದಲ್ಲಿ ದರ್ಶನ್ ಮುಂದಿನ ನಡೆ ಏನು ಅನ್ನೋದನ್ನ ನಿರ್ಧಾರ ಮಾಡಲಿದ್ದಾರೆ. ಬಹುತೇಕ ನಾಲ್ಕು ಗಂಟೆ ಸುಮಾರಿಗೆ ಕೋರ್ಟ್ ಮುಂದೆ ನಟ ದರ್ಶನ್ ಶರಣಾಗುವ ಸಾಧ್ಯತೆ ಇದೆ ಅಥವಾ ಪೊಲೀಸರು ಅಲ್ಲಿಯೇ ಅವರನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ.
ಏಳು ಜನರಿಗೂ ಕೂಡ ಜಾಮೀನು ರದ್ದು ಮಾಡಿದೆ. ಇಲ್ಲಿವರೆಗೂ ಕೂಡ ಆರೋಪಿಗಳು ಸಿಕ್ಕಿದ್ದಾರೆ, ಎಲ್ಲಿದ್ದಾರೆ?
ಸರ್, ಸ್ವಲ್ಪ ಲೌಡಾಗಿ ಸರ್.
ಇವತ್ತು ಆನರಬಲ್ ಸುಪ್ರೀಂ ಕೋರ್ಟ್ ಆರ್ಡರ್ ಆದಾದಮೇಲೆ ಏಳು ಜನದು ಬೇಲ್ ಕ್ಯಾನ್ಸಲ್ ಆಗಿದೆ. ಆ ಕ್ಯಾನ್ಸಲ್ ಬೇಲ್ದು ಸಂಬಂಧಪಟ್ಟ ಡೆಪ್ಟಿ ಕಮಿಷನರ್ ಮತ್ತು ಅವರು ಸಂಬಂಧಪಟ್ಟ I O ಅವರು ಅವರ ಪೂರ್ತಿ ಮಾಹಿತಿ ತಗೊಂಡು ಅದರ ಮೇಲೆ ಕಾರ್ಯ ಅವರು ಮಾಡ್ತಾ ಇದ್ದಾರೆ. ಮತ್ತು ಏನು ಆರ್ಡರ್ ಇದೆ ಆನರಬಲ್ ಸುಪ್ರೀಂ ಕೋರ್ಟ್, ಅದು ಪಾಲನೆ ಮಾಡ್ತಾರೆ.
ಸರ್, ಈಗ
ಸರ್, ಯಾರಾದರೂ ಸಂಪರ್ಕಕ್ಕೆ ಸಿಗ್ತೀರಾ ಸರ್? ಆರೋಪಿ ಮನುಷ್ಯ ಕೊಡ್ಕೊಂಡಿದ್ದಾರಾ ಅಂತ?
ನಾವು ಅದೇ ಹೇಳಿದ್ವಿ, ಆನರಬಲ್ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಇದೆ ಅದ್ರ ಪ್ರಕಾರ ನಮ್ಮವರು ಪೊಲೀಸವರು ಕೆಲಸ ಮಾಡ್ತಾರೆ.
ಈಗ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದೆಯಾ ಆರೋಪಿಗಳು?
ನಮ್ಮ ಪೊಲೀಸವ್ರಿಗೆ ಎಲ್ಲ ಏನು ಕೆಲಸ ಇದೆ ಮಾಡ್ತಾ ಇದ್ದಾರೆ ಅವರು. ಸೊ ಕೋರ್ಟ್ದು ಏನು ಡೈರೆಕ್ಷನ್ ಇದೆ ಆ ಪ್ರಕಾರ ಮಾಡ್ತಾರೆ.
ಇನ್ನು ಆದೇಶ ಪೂರ್ತಿ ಸಿಕ್ಕ ನಂತರದಲ್ಲಿ ಗೊತ್ತಾಗುತ್ತೆ.
ನಾನು ಅದೇ ಹೇಳಿದ್ದೀನಿ, ಕೋರ್ಟ್ ಆರ್ಡರ್ ಬಂದಿದೆ, ಕೋರ್ಟ್ ಆರ್ಡರ್ ಪ್ರಕಾರ ಕೆಲಸ ಆಗ್ತಾ ಇದೆ.
ಸರ್, ಎಷ್ಟು ಜನ ಆರೋಪಿಗಳು ಈಗ ಎಷ್ಟು ಜನ ಆರೋಪಿಗಳು ಸರೆಂಡರ್ ಆಗಬೇಕು ಅಂತ ಕೋರ್ಟ್ ಸೂಚನೆ ಕೊಟ್ಟಿದೆ, ಯಾವ್ಯಾವ?
ಕೋರ್ಟಲ್ಲಿ ಸರೆಂಡರ್ ಆಗಬೇಕು ಅಂತಲ್ಲ, ಬೇಲ್ ಬೇಲ್ ಕ್ಯಾನ್ಸಲ್ ಆಗಿದೆ. ಬೇಲ್ ಕ್ಯಾನ್ಸಲ್ ಆದಮೇಲೆ ಏನು ಕ್ರಮ ಜಾರಿ ಜಾರಿ ಮಾಡಬೇಕು ಆ ಪ್ರಕಾರ ನಮ್ಮವರು ಮಾಡ್ತಾರೆ.
ಈಗ ಆರೋಪಿಗಳು ನೇರವಾಗಿ ಶರಣಾಗುವಂಥದ್ದು.
ಸರ್, ಈಗ ಅರೆಸ್ಟ್ ಮಾಡಿ.